Greater Bengaluru ವಿಧೇಯಕ ಇದೀಗ ವಿಧಾನಸಭೆಯಲ್ಲಿ ಪಾಸ್ ಆಗಿದೆ. ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ನಾನು ಮಾತಾಡ್ಸ್ತಾ ಹೋಗ್ತೀನಿ ಸಾರಿಗೆ ಸಚಿವರಾದಂಥ ramalinga reddy ಸರ್. ಸರ್, ಈ ಒಂದು ಬಿಲ್ಗೆ ಬಿಜೆಪಿ ವಿರೋಧ ವ್ಯಕ್ತಪಡಿಸ್ತಾ ಇದೆ.
ಬಿ ಜೆ ಪಿಯವರು ಯಾವತ್ತೂ ಜನಪರ ಅಲ್ಲ. ನಮ್ಮ ಕಾಂಗ್ರೆಸ್ನವ್ರಿಗೆ ಕೆಲಸ ಮಾಡಿದ್ರೆ ಮಾತ್ರ ನಮಗೆ ಜನ ಮತ ಹಾಕ್ತಾರೆ. ನಮ್ಮ ಹತ್ರ ಬೇರೆ ಯಾವುದೇ ಆಯುಧಗಳಿಲ್ಲ. ಬಿ ಜೆ ಪಿಯವರಿಗೆ ಕೆಲಸ ಮಾಡ್ದೇ ಓಟ್ ತಗೊಳ್ಳೋ ಅಂಥ ಕಲೆ ಅವ್ರಿಗೆ ಗೊತ್ತಿದೆ. ದೇವರ ಹೆಸರಲ್ಲಿ, ಧರ್ಮದ ಹೆಸರಲ್ಲಿ, ರಾಮನ ಹೆಸರಲ್ಲಿ ಓಟ್ ಅವರು ಬೀಳೋದ್ರಿಂದ ಬೆಂಗಳೂರು ಜನತೆಗೆ ಅವ್ರು ಕೆಲಸ ಮಾಡದೇ ಇದ್ದರೂ ಕೂಡ ಇಲ್ಲಿ ಲೋಕಸಭಾ ಸದಸ್ಯರನ್ನ ಆರಿಸ್ ಕಳಿಸ್ತಾರೆ. ಬಿ ಜೆ ಪಿ ಯಾವತ್ತೂ ಜನರ ಪರ ಇಲ್ಲ. ನಾನು ಎಂಬತ್ಮೂರರಿಂದ ಕಾರ್ಪೊರೇಟರ್ ಆಗಿದ್ದೀನಿ, ಆಮೇಲೆ ಎಂಬತ್ತೊಂಬತ್ತರಿಂದ ಶಾಸಕನಾಗಿದ್ದೀನಿ. ಬೆಂಗಳೂರು ಜನರ ಹಿತದೃಷ್ಟಿಯಿಂದ ಇವತ್ತು ಒಂದು ಒಂದೂವರೆ ಕೋಟಿ ಜನ ಇದ್ದಾರೆ ಬೆಂಗಳೂರಲ್ಲಿ. ಅವ್ರಿಗೆ ನಾವು ಮೂಲಭೂತ ಸೌಕರ್ಯಗಳು ಕೊಡಬೇಕಾಗಿದ್ದರೆ ನಾವು ಬೆಂಗಳೂರನ್ನು ಒಟ್ಟಾರೆಯಾಗಿ ಬೆಂಗಳೂರು ಒಟ್ಟಾಗೆ ಇರುತ್ತೆ. ಅದರ ಅಡ್ಮಿನಿಸ್ಟ್ರೇಷನ್ ಪರ್ಪಸ್ಗೆ ಅದನ್ನು ಎರಡು ಮೂರು ಮಾಡಿದ್ರೆ ಒಳ್ಳೆಯದು ಅಂತ ನನ್ನ ಅಭಿಪ್ರಾಯ. ಬಿ ಜೆ ಪಿಯವರು ರಿಜ್ವಾನ್ ಅರ್ಷದ್ ಅವರ ಸಮಿತಿನಲ್ಲಿ ಬಿ ಜೆ ಪಿ ಲೋಕಸಭಾ ಲೋಕಸಭಾ ಅಲ್ಲ, ವಿಧಾನ ಪರಿಷತ್ ಸದಸ್ಯರು, ವಿಧಾನಸಭೆ ಸದಸ್ಯರು ಸಲಹೆಗಳನ್ನೆಲ್ಲ ಕೊಟ್ಟಿದ್ದಾರೆ. ಇಲ್ಲೂ ಕೂಡ ಅವರು ವಿರೋಧ ಮಾಡ್ತಾ ಇದ್ದಾರೆ. ಇಲ್ಲಿ ವಿರೋಧ ಮಾಡಿದ್ರು ಸಮಿತಿಲಿ ಸಲಹೆ ಕೊಟ್ಟು. ಕಾರಣ ಏನಂದರೆ ಅವ್ರ ಪಕ್ಷದ ಏನೋ ಡೈರೆಕ್ಷನ್ಸ್ ಕೊಟ್ಟಿದೆ, ಅದು ಮಾಡ್ತಾ ಇದ್ದಾರೆ ಅಷ್ಟೇ.
ರಾಜಕೀಯ ವಿರೋಧ ಮಾಡಲಿ, ಆದರೆ ಮರಣ ಶಾಸನ ಅನ್ನುವಂಥ ಟೀಕೆಯನ್ನು ಮಾಡ್ತಿರೋದು ಎಷ್ಟು ಮಟ್ಟಿಗೆ?
ಅವ್ರಿಗೆ ಬಿ ಜೆ ಪಿ, ನಾನು ಹೇಳಿದ್ನಲ್ಲ, ಬಿ ಜೆ ಪಿಯವ್ರಿಗೆ ಜನರ ಬಗ್ಗೆ ಕಾಳಜಿ ಇಲ್ಲ. ಬಿ ಜೆ ಪಿ ಆಡಳಿತ ನೋಡಿದ್ರಲ್ಲ ಯಾವ ರೀತಿ ಇತ್ತು ಅಂತ. ಗಾರ್ಡನ್ ಸಿಟಿನ ಗಾರ್ಬೇಜ್ ಸಿಟಿ ಮಾಡಿದ್ದೇ ಬಿ ಜೆ ಪಿಯವರು. ಆಮೇಲೆ ನಮ್ಮ ಪಾಟೋಲ್ಸು ನಮ್ಮ ಸರ್ಕಾರ ಬರೋಕ್ಕೆ ಮುಂಚೆ ಎರಡು ವರ್ಷಗಳ ಕಾಲ ಹೈಕೋರ್ಟ್ ಮಾನಿಟರ್ ಮಾಡಿದ್ರು. ಎಷ್ಟು? ಎರಡು ವರ್ಷಗಳ ಕಾಲ ಹೈಕೋರ್ಟು ಪಾಟೋಲ್ಸ್ ಮುಚ್ಚೋದಕ್ಕೆ ಅವ್ರ ಹತ್ರ ಪಾಠ ಹೇಳಿಸ್ಕೊಂಡ್ರು ಇವರು. ಆಮೇಲೆ ಹದಿನಾಲ್ಕು ಕಟ್ಟಡಗಳನ್ನು ಬಿ ಜೆ ಪಿನಲ್ಲಿ ಯುಟಿಲಿಟಿ ಬಿಲ್ಡಿಂಗು, ಆ ಹೆಡ್ ಆಫೀಸ್ ಒಂದು ಬಿಟ್ಟು ಎಲ್ಲ ಕಟ್ಟಡಗಳನ್ನು ಅಡ ಇಟ್ಬಿಟ್ಟು ಹೋಗ್ಬಿಟ್ಟಿದ್ರು ಅವರು. ಆಮೇಲೆ ಮೊನ್ನೆ ಇವನು ನಮ್ಗೆ ಆಡಳಿತ ಬಿಟ್ಟುಕೊಟ್ಟಾಗ ಬೆಂಗಳೂರು ನಗರದಲ್ಲಿ ಆರು ಸಾವಿರ ಕೋಟಿ ಬಿಲ್ಲು ಬಾಕಿ ಇಟ್ಟೋಗಿದ್ದಾರೆ ಬಿ ಬಿ ಎಂ ಪಿ ಒಂದರಲ್ಲೇ. ಇವ್ರಿಗೆ ಆಡಳಿತನೇ ಗೊತ್ತಿಲ್ಲ, ಅಧಿಕಾರ ಮಾತ್ರ ಬೇಕಷ್ಟೆ. ಜನ ಏನನ್ನ ಆಗಲಿ ಇವ್ರಿಗೆ ಏನಾಗಬೇಕು. ಮೊನ್ನೆ ಮಳೆ ಆಯ್ತಲ್ಲ ಮೂರು ವರ್ಷಕ್ಕೆ ಮುಂಚೆ ಬೆಂಗಳೂರು ಈಸ್ಟಲ್ಲಿ ಈಸ್ಟಲ್ಲಿ ಆಯ್ತಲ್ಲ, ಅರ್ಧ ಬೆಂಗಳೂರು ಆ ಕಡೆ ಎಲ್ಲ ತುಂಬೋಗಿತ್ತು. ಅದು ಪ್ರಕೃತಿ ವಿಕೋಪ. ಆದರೆ ಅದಾದಮೇಲೆ ಯಾವ ರೀತಿ ಇವರು ಕೆಲಸ ಮಾಡಿದ್ರು ಅನ್ನೋದು ಇಂಪಾರ್ಟೆಂಟು. ಇವ್ರು ನಾಲ್ಕು ವರ್ಷ ಮನೆ ಇದ್ರಲ್ಲ, ಒಂದು ಕಿಲೋಮೀಟ್ರು ರಾಜಕಾಲುವೆ ಮಾಡಲಿಲ್ಲ.
ಒಂದು ಕಿಲೋಮೀಟರ್ ರಾಜಕಾಲುವೆ ಮಾಡಲಿಲ್ಲ ಅವರು. ನೂರ ಹತ್ತು ಹಳ್ಳಿ ಸೇರಿಸ್ಬಿಟ್ಟು ಹೋಗ್ಬಿಟ್ರು ಎರಡು ಸಾವಿರದ ಆರರಲ್ಲಿ. ಅವ್ರಿಗೆ ನೀರು ಕೊಟ್ಟಿದ್ದು ನಾವು. ಆ ನೂರ ಹತ್ತು ಹಳ್ಳಿಗೆ ನೀರು, ಸ್ಯಾನಿಟ್ರಿ, ರಸ್ತೆ ಮಾಡಿದ್ದು ನಾವು.
ಸರ್,
ಅದರಿಂದ ಬಿ ಜೆ ಪಿಯವರು ಮರಣಶಾಸನ ಅಂತ ಹೇಳ್ತಾರೆ. ಪ್ರಚಾರಕ್ಕೆ ನೀವೆಲ್ಲ ತೋರಿಸ್ತಿರಲ್ಲ ಟಿ ವಿಗಳಲ್ಲಿ, ಅದಕ್ಕೆ ಅವ್ರು ಆ ರೀತಿ ಹೇಳ್ಬಿಟ್ಟು ಹೋಗ್ತಾರೆ.
ಕೆಂಪೇಗೌಡರಿಗೆ ಅಪಮಾನ ಅನ್ನೋದು ಆರೋಪ.
ಕೆಂಪೇಗೌಡರು ನಂಬರ್ ಮೊದಲನೇ ಸ್ಟ್ಯಾಚ್ಯೂ ಬೆಂಗಳೂರಲ್ಲಿ ಕಾರ್ಪೊರೇಷನ್ ಹತ್ರ ಇತ್ತು ಕೆಂಪೇಗೌಡರದು. ಎರಡನೇ ಸ್ಟ್ಯಾಚ್ಯೂ ಮಾಡಿದ್ದು ನಾವೇ ಕಾಂಗ್ರೆಸ್ನವರು. ಎಲ್ಲಿ ಗೊತ್ತಾ? ಮಾವಳ್ಳಿ ಹತ್ರ, ಆರ್ ವಿ ಕಾಲ ಇದು ಬರುತ್ತಲ್ಲ, ಆರ್ ವಿ ರಸ್ತೆನಲ್ಲಿ, ಇಲ್ಲಿ ನಮ್ಮ ಕಾಮತ್ ಹೋಟ್ಲ್ ಆಪೋಸಿಟ್ಟು ಸಿದ್ದಾಪುರ ವಾರ್ಡಲ್ಲಿ ಎರಡನೇ ಕೆಂಪೇಗೌಡ ಸ್ಟ್ಯಾಚ್ಯೂ ಮಾಡಿದ್ದು ನಾವು ಕಾಂಗ್ರೆಸ್ನವರು. ಬಿ ಜೆ ಪಿಯವರು ಸುಮ್ಮನೆ ಕೆಂಪೇಗೌಡರ ಹೆಸರನ್ನು ರಾಜಕೀಯಕ್ಕೆ ಬಳಸ್ಕೊಳ್ತಾರೆ. ನಿಜವಾದ ಕೆಂಪೇಗೌಡರ ಬಗ್ಗೆ ಅಭಿಮಾನ ಇರೋದು ನಮಗೆ, ಅವ್ರಿಗೆಲ್ಲ.
ಸರ್, ಅಭಿವೃದ್ಧಿ ವಿಚಾರಕ್ಕೆ ಏಳು ಭಾಗ ಮಾಡೋದು ಸರಿ ಅನ್ಸುತ್ತೆ?
ಅಲ್ಲ, ಏಳರವರೆಗೂ ಮಾಡ್ಬೋದು ಅಂತ, ಎರಡರಿಂದ ಏಳು. ಈ ಒಂದಿದೆ, ಎರಡು ಮೂರು ನಾಲ್ಕು ಐದು ಆರು ಎಷ್ಟು ಬೇಕಾದ್ರೂ ಮಾಡ್ಕೋಬೋದು. ಎರಡೇ ಮಾಡ್ಕೋಬೋದು ಬೇಕಾಗಿದ್ದರೆ, ಅವಕಾಶ ಇದೆ ಅಷ್ಟೆ. ಸಾರ್ವಜನಿಕರ ಹಿತದೃಷ್ಟಿಯಿಂದ ಒಳ್ಳೆಯದು ಅಂತ ನನ್ನ ಅಭಿಪ್ರಾಯ. ಬಿ ಜೆ ಪಿಯವರು ಯಾವತ್ತೂ ಕೂಡ ಸಾರ್ವಜನಿಕರ ಬಗ್ಗೆ ಯೋಚನೆ ಮಾಡಲ್ಲ, ಅವ್ರಿಗೆ ಅಧಿಕಾರ ಬೇಕಷ್ಟೆ.
ಈಗ ರಿಜ್ವಾನ್ ಅರ್ಷದ್ ಅವರು ಕೊಟ್ಟಿರುವಂಥ ವರದಿಯಲ್ಲಿ ಎಷ್ಟು ಭಾಗ ಮಾಡ್ಬೇಕಂತ?
ಎರಡರಿಂದ ಏಳು, ಈ ಒಂದಿದೆ, ಏಳರವರೆಗೂ ಮಾಡ್ಬೋದು. ಎರಡು ಬೇಕಾದ್ರೂ ನಾವು ಮೂರು ಬೇಕಾದ್ರೂ ಮಾಡ್ಕೋಬೋದು. ಏಳು ಮಾಡಬೇಕು ಅಂತೇನೂ ಇಲ್ಲ.
Right sir, thank you.
ನೋಡಪ್ಪ, ಈ ಲಿಂಕ್ ಕಳಿಸ್ಬೇಕು.
ಇದಿಷ್ಟು ಇದಿಷ್ಟು ಸಾರಿಗೆ ಸಚಿವರಂತ ramalinga reddy ಅವರ ಮಾತು. ಕ್ಯಾಮ್ರಾ ಪರ್ಸನ್ ಪವನ್ ಕುಮಾರ್ ಜೊತೆ ದುರ್ಗೇಶ್ ನಾಯಕ, Guarantee News, ಬೆಂಗಳೂರು.